ಮೊದಲಿಗೆ ನಮ್ಮ ಶಾಸಕರು ಬಿ ಶಿವಣ್ಣನವರು ಇಲ್ಲ ಅಂದಿದ್ರೆ ಇವತ್ತು ಅಧ್ಯಕ್ಷ ಸ್ಥಾನವನ್ನು ಕಳ್ಕೊಳ್ಳೋ ಒಂದು ಸಂದರ್ಭನೂ ಇತ್ತು. ತುಂಬ ತುಂಬಾ ಎದುರು ಪಾರ್ಟಿಯವರು ತುಂಬ ಸರ್ಕಸ್ಗಳು ಮಾಡಿ ಏನೇನೋ ಮಾಡಿ ನನ್ನ ಮೇಲೆ 6 ಜನ ನಾಮಿನೇಷನ್ ಮಾಡಿದರು. ನಾನು 7ನೇವನು. ಇಂಥ ಕುತಂತ್ರಗಳೆಲ್ಲ ಮಾಡಿದ್ರೂ ಸಹ ಈ ನನ್ನ ಸದಸ್ಯರು ಯಾವುದೇ ಆಮಿಷಗಳಿಗೆ ಒಡ್ದಿರ, ಯಾವುದೇ ಒಂದು ಕುತಂತ್ರಗಾರಿಕೆಗೆ ಕೊಡ್ದಿರ ನಮ್ಮ ಬಿ ಶಿವಣ್ಣನವರ ನೇತೃತ್ವದಲ್ಲಿ ಮತ್ತು ನಮ್ಮ ಅಧ್ಯಕ್ಷರಾದಂಥ ಲಿಂಗಣ್ಣನವರು ಹಾಗೂ ಪೊಲೀಸ್ ರಾಮಸ್ವಾಮಿ ಹಾಗೂ ನಮ್ಮ ಅಧ್ಯಕ್ಷರು ವೈ ರಮೇಶ್ರವರು ಮತ್ತು ನನಗೆ ಬೆನ್ನೆಲುಬಾಗಿ ನಿಂತಂಥ ಅಶೋಕ್ ರೆಡ್ಡಿಯವರು ಎಲ್ಲರೂ ಸಹ ಈ ಕಾರ್ಯ ಮತ್ತು ವಜ್ರಪ್ಪನವರು ಇನ್ನೂ ಅನೇಕ ಮತ್ತು ನಮ್ಮ ಶಂಕರಪ್ಪ ಹಾಗೂ ಮಧುಸೂದನ್ ಮತ್ತು ವಿನೋದ್ ರೆಡ್ಡಿ ಇವರೆಲ್ಲರೂ ಎಲ್ಲ ಸದಸ್ಯರು ಸಹ ನನಗೆ ಬೆಂಬಲ ಕೊಟ್ಟು ಇದನ್ನ ನಾವು ಗೆಲುವು ಸಾಧಿಸಿ ತೋರಿಸ್ತೀವಿ ಅನ್ನೋದ್ರ ಮುಖಾಂತರ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಅಭ್ಯರ್ಥಿಗಳು ಏನಿದ್ರು ಎಲ್ಲರೂ ಸಹ ನನಗೆ ಓಟ್ ಹಾಕಿ ಗೆಲ್ಲಿಸಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳು ಮತ್ತು ಅವರಿಗೆ ನಾನು ಚಿರಋಣಿಯಾಗಿರ್ತೇನಂತ ತಮ್ಮಲ್ಲಿ ಕಳಕಳಿಯ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಶಾಂತಿಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆ, ಯಾಕಂದ್ರೆ ಈ ಹಿಂದೆ ನಮ್ಮ ಪಕ್ಷದ ಅಧ್ಯಕ್ಷ ಅಂತ ರಮೇಶ್ ರವರು ನಾವೇನು ಹಿಂದೆ ಮಾತಾಡಿದ್ವಿ, ಆ ಒಂದು ಅಧ್ಯಕ್ಷರ ಚುನಾವಣೆಯ ಒಂದು ಅಧಿಕಾರ ಹಂಚಿಕೆಯನ್ನ ಅದು ಆ ಮಾತಿನ ಪ್ರಕಾರ ನಾವು ಮದನ್ ಅವ್ರಿಗೆ ಈ ಬಾರಿ ಮಾಡಬೇಕಿತ್ತು. ಸೊ ಅದರಂತೆ ರಮೇಶ್ ಅವರು ರಾಜೀನಾಮೆ ಕೊಟ್ಟು ಆ ಸ್ಥಾನವನ್ನು ತೆರವುಗೊಳಿಸಿದ ನಂತರ ಅದು ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿ ನಾವು ಮದನ್ ಅವ್ರನ್ನ ಈ ಬಾರಿ ಅಧ್ಯಕ್ಷರು ಮಾಡಬೇಕು ಅಂತ ನಾವೆಲ್ಲ ಪಕ್ಷದ ನಮ್ಮ ನಾಯಕರಾದಂಥ ಬಿ ಶಿವಣ್ಣನವರು ಮತ್ತು ನಮ್ಮೆಲ್ಲ ಈ ಭಾಗದ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಒಡಗೂಡಿ ನಾವು ಮದನ್ ಅವ್ರನ್ನ ನಾವು ಆಯ್ಕೆ ಮಾಡಿದ್ವು. ಈ ಬಾರಿ ಅವರು ಅಧ್ಯಕ್ಷರಾಗಿ ಇಲ್ಲಿ ಚುಕ್ಕಾಣಿ ಹಿಡಿಬೇಕು, ನಮ್ಮ ಪಕ್ಷದ ಬಾವುಟವನ್ನು ಆರಿಸ್ಬೇಕು ಅಂತೇಳಿ. ಸೊ ಅದರಂತೆ ನಾವೆಲ್ಲ ಒಗ್ಗೂಡಿ ಮಾಡಿದ್ವಿ. ಇದರಲ್ಲಿ ಚುನಾವಣೆ ಅಂದರೆ ನಿಮಗೆಲ್ಲ ಗೊತ್ತಿದೆ, ಹಲವಾರು ಈ ನಮ್ಮ ಪ್ರತಿಪಕ್ಷದವರು ಆಸೆ ಆಮಿಷಗಳನ್ನು ಒಡ್ಡಿ ನಮ್ಮ ಸಿಂಡಿಕೇಟಲ್ಲಿರುವಂಥ ಸದಸ್ಯರನ್ನ ಸೆಳೆಯೋದಕ್ಕೆ ಹಲವಾರು ಪ್ರಯತ್ನ ಪಟ್ಟರು. ಬಟ್ ಅದರಲ್ಲಿ ಅವರು ಸಕ್ಸಸ್ ಆಗಲಿಲ್ಲ. ನಾವೆಲ್ಲ ಒಗ್ಗಟ್ಟಿಂದ ಏನಿದ್ವಿ, ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರು ನಾವೆಲ್ಲ ಒಗ್ಗೂಡಿ ನಮ್ಮ ಅಭ್ಯರ್ಥಿಯಾದ ಮದನ್ ಅವ್ರನ್ನ ಗೆಲ್ಸ್ಕೊಂಡಿದ್ದೀವಿ. ಸೊ ಮದನ್ ಅವರು ಈ ಭಾಗದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿ ಉತ್ತಮ ಜನಸೇವೆ ಮಾಡಿ ಅವರು ಹೆಸರು ಮಾಡ್ತಾರೆ ಅಂತ ನಾನು ಭಾವಿಸ್ತಾ, ಸೊ ಅವರಿಗೆ ಈ ಒಂದು ನಿಟ್ಟಿನಲ್ಲಿ ಶುಭ ಹಾರೈಸ್ತೇನೆ. ಅವ್ರು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ಲಿ ಅಂತ ನಾನು ಅವರಿಗೆ ವಿಶೇಷ ಹೇಳ್ತೇನೆ.
15 ದಿನಕ್ಕೆ ಶತಪ್ರಯತ್ನ ಬಿದ್ದು ಜಮೀರ್ ಬಾರಿಸ್ಬೇಕಂತ ಬಾರಿಸಿದ್ದೀವಿ, ಮದನ್ ಗೆಲ್ಲಿಸ್ಬೇಕಂತ. ಅಲ್ಲಿಗೆ ಒಂದು ಕೈ ಕೊಟ್ಟಿದೆ, ಇರಲಿ, ಎಲ್ಲಿ ಹೋಗಲ್ಲ. ನೆಕ್ಸ್ಟ್ ಇನ್ನೊಂದು ಎಲೆಕ್ಷನ್ಗೆ ನಮ್ಗೆ.
ಹಾ ಸರ್ ಹೇಳಿ.
ನೂತನ ಅಧ್ಯಕ್ಷರಿಗೆ ಶುಭಾಶಯ.
ಇರೋಣ ಅಣ್ಣ, ಒಂದ್ ನಿಮಿಷ ಇರೋಣ. ಹಾ ಸರ್ ಹೇಳಿ.
ನೂತನ ಅಧ್ಯಕ್ಷರಿಗೆ ಮೊದಲನೆಯದಾಗಿ ಶುಭಾಶಯ ಕೋರ್ತಾ ಇದ್ದೀವಿ. ಈ ನಮ್ಮ ಶಾಂತಿಪುರ ಗ್ರಾಮ ಪಂಚಾಯತಿಯಲ್ಲಿ ಮದನ್ ಅವರು ಅಧ್ಯಕ್ಷರಾಗಿ ಸ್ಪರ್ಧಿಸಿದ್ರು. ಅವರಿಗೆ ನಮ್ಮ ಎಲ್ಲ ಸದಸ್ಯರು ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿದ್ದಾರೆ. ಅವ್ರಿಗೆ ಶುಭಾಶಯ ಆಗಲಿ. ಮುಂದೆ ಏನೇನು ಒಳ್ಳೆ ಕೆಲಸಗಳು ಮಾಡಬೇಕು, ಅಭಿವೃದ್ಧಿ ಕಾರ್ಯಗಳು ಅವ್ರು ಮಾಡಲಿ ಅಂತ ಅವ್ರಿಗೆ ಹಾರೈಸ್ತಾ ಇದ್ದೀವಿ.
ಸರ್ ಹೇಳಿ.
ಇಂದು ಶಾಂತಿಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ಇದ್ದು, ಇದರಲ್ಲಿ ಮದನ್, ನಮ್ಮ ಅಣ್ಣನವರಾದ ಮದನ್ ಅವರು ವಿಜೇತರಾಗಿದ್ದಾರೆ. ಈ ವಿಜೇತರಾಗಿರೋದರ ಹಿಂದೆ ನಮ್ಮ ನೆಚ್ಚಿನ ಶಾಸಕರಾದ ಶಿವಣ್ಣನವರು ಅವರ ನೇತೃತ್ವದಲ್ಲಿ ಈ ಚುನಾವಣೆ ನಡೆಸಿದ್ದು, ಇದರ ಭಾಗವಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಲಿಂಗಣ್ಣವರು ಮತ್ತು ನಮ್ಮ ಲೀಡರಾದ ರಮೇಶ್ ಅಣ್ಣವರು, ಅಶೋಕ್ ಅಣ್ಣವರು ಮತ್ತು ರಾಮಸ್ವಾಮಿ ಅಣ್ಣವರು, ಇನ್ನೂ ತುಂಬ ಜನ ಇದ್ದಾರೆ. ಮತ್ತು ನಮ್ಮ ಎಲ್ಲ ಸದಸ್ಯರುಗಳು, ಮುಖ್ಯವಾಗಿ ಎಲ್ಲ ಸಹ ಓಟ್ ಹಾಕಿದ್ದಂಥ 17 ಸದಸ್ಯರುಗಳಿಗೂ ನಾನು ಧನ್ಯವಾದನ ಹೇಳ್ತೀನಿ. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಜಯ. ಇದು ನಮ್ಮ ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತರ ಜಯ ಅಂತ ನಾನು ಹೇಳ್ತೀನಿ.
Yes sir.